Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಅಂಬುಜ ವೇದ ನೋಡಕ್ಕೆ ಅಂತ ಮನೆಗೆ ಬಂದಿರ್ತಾಳೆ. ವೇದ, ಎಷ್ಟು ದಿವಸದಿಂದ ನೀನು ನಾನು ನೋಡ್ಬೇಕು ಅನ್ಕೊಂಡಿದ್ದೆ ಕಂದ, ಹೇಗಿದೀಯ ವೇದ ಅಂತ ಅಂಬುಜ ಕೇಳ್ತಾರೆ. ಆದ್ರೆ ವೇದ ಯಾರು ಅಂತ ಗೊತ್ತಾಗದೆ ಎಲ್ಲಾರ್ ಮುಖನೂ ನೋಡ್ತಾ ನಿಂತಿರ್ತಾಳೆ. ಯಾಕ್ ವೇದ ಆತರ ನೋಡ್ತಾ ಇದೀಯಾ? ನಾನ್ ನಿನ್ನ ಅಮ್ಮ ಅಂತ ಹೇಳಕ್ ಬರ್ತಾರೆ. ಅಷ್ಟ್ರಲ್ಲಿ ಸತ್ಯಮೂರ್ತಿ ಅವರು, ನಿನ್ನ ಅತ್ತೆ ಅಂದ್ರೆ ನನ್ನ ಹೆಂಡ್ತಿ ಕಣಮ್ಮ, ಇಲ್ಲಿದಾನಲ್ಲ ಈ ಗಡ್ವಾ ಕೋತಿ ಇವನಮ್ಮ ಅಂತ ಸತ್ಯಮೂರ್ತಿ ಹೇಳ್ತಾರೆ. ಯಾಕ್ ಬೈಯೋದ್ ನನ್ನನ್ನ ಅಂತ ಪ್ರೀತಮ್ ಕೇಳ್ತಾನೆ. ಬೈದೆ ಇನ್ನೇನ್ ಮಾಡಕ್ಕಾಗುತ್ತೆ ಗಡ್ವಾ, ಅಪ್ಪ ಅಮ್ಮನ್ನೇ ಮರ್ತ್ ಬಿಟ್ಟಿದ್ಯಲ್ಲೋ, ನೀನೇ ಹೇಳಮ್ಮ ವೇದ, ಇವನಿಗ್ ಬೈಯೋ ಅಧಿಕಾರ ನನ್ಗಿದ್ಯಾ ಇಲ್ವಾ ಅಂತ ಸತ್ಯಮೂರ್ತಿ ಕೇಳ್ತಾರೆ. ಹೌದು ಇದೆ ಅಂತ ವೇದ ಹೇಳ್ತಾಳೆ. ಮೇಡಮ್ ಅವರೇ, ಪ್ರೀತಮ್ ಸರು ತುಂಬಾ ಒಳ್ಳೆಯವರು, ಬರೀ ಬೈಯೋದಲ್ಲ ತಗದ್ ನಾಲ್ಕ್ ಬಿಟ್ರುನು ಅಪ್ಪ ಅಮ್ಮ ಅಲ್ವಾ ಅಂತ ಸುಮ್ನೆ ಇರ್ತಾರೆ ಅಲ್ವಾ ಸರ್ ಅಂತ ವಿಕ್ರಮ್ ಹೇಳ್ತಾನೆ. ಅತ್ತೆ, ಇಷ್ಟು ದಿವ್ಸ ನಿಮ್ಗೆ ನಾನು ನೋಡ್ಬೇಕಂತ ಅನ್ನಿಸ್ಲೇ ಇಲ್ವಾ ಅಂತ ವೇದ ಕೇಳ್ತಾಳೆ. ಅತ್ತೆ ಅಂತ ಕರಿಬೇಡಮ್ಮ, ಇಷ್ಟು ದಿವ್ಸ ನೀ ನನ್ನನ್ನ ಅಮ್ಮ ಅಂತಾನೆ ಕರಿತಾ ಇದ್ದದ್ದು, ಅತ್ತೆ ಅಂತ ಕರಿಬೇಡಮ್ಮ, ಅಮ್ಮ ಅಂತಾನೆ ಕರಿ ಅಂತ ಅಂಬುಜ ಹೇಳ್ತಾರೆ. ಅಮ್ಮ ಅಂತ ವೇದ ಕರ್ದಿದ್ದೆ ಅಂಬುಜಗೆ ತುಂಬಾನೇ ಖುಷಿ ಆಗುತ್ತೆ. ಯಾಕಮ್ಮ ಇಷ್ಟೊಂದು ಅಳ್ತಾ ಇದ್ದೀರಾ, ಸಮಾಧಾನ ಮಾಡ್ಕೊಳ್ಳಿ ಅಮ್ಮ ಅಂತ ವೇದ ಕೇಳ್ತಾಳೆ. ಇವ್ರು ನಿನ್ನನ್ನ ತುಂಬಾನೇ ಹಚ್ಕೊಂಡಿದ್ದಾರೆ, ನೀನ್ ನನ್ನನ್ನ ಅಮ್ಮ ಅಂತ ಕರಿಬಹುದು, ಆದ್ರೆ ಪ್ರೀತಿ ವಾತ್ಸಲ್ಯದಲ್ಲಿ ಇವರೇ ನಿನ್ಗೆ ನಿಜವಾದ ಅಮ್ಮ ಅಂತ ಜಯ ಹೇಳ್ತಾಳೆ. ಇಷ್ಟೊಂದ್ ಪ್ರೀತಿಸೋರು ನನ್ ಜೊತೆ ಇದ್ದೀರಾ ಅನ್ನೋದೇ ನನಗ್ ಸಮಾಧಾನ, ಇನ್ನು ನಾನು ಫಾರಿನ್ಗೆ ಹೋಗೋವರೆಗೂ ನೀವೆಲ್ಲ ಇಲ್ಲೇ ಇರ್ಬೇಕು ಅಂತ ವೇದ ಹೇಳ್ತಾಳೆ. ಅದನ್ ಕೇಳಿ ಎಲ್ರಿಗೂ ತುಂಬಾನೇ ಶಾಕ್ ಆಗುತ್ತೆ. ಏನು ಫಾರಿನ್ಗೆ ಹೋಗೋದಾ, ಇದೆಂತದು ಹೊಸ ವಿಷಯ ಅಂತ ಮೇಷ್ಟ್ರು ಹೇಳ್ತಾರೆ. ಏ ಅದೆಲ್ಲ ಬಿಡ್ರಿ, ನಿಮ್ಗೆ ಯಾಕದೆಲ್ಲ, ವೇದ ನೀನ್ ಬಾ, ಸುಸ್ತಾಗಿದ್ಯಾ ಮಲ್ಕೋ ಅಂತ ಪ್ರೀತಮ್ ಹೇಳ್ತಾನೆ. ನನ್ಗೇನ್ ಸುಸ್ತಿಲ್ವಲ್ಲ ಪ್ರೀತಮ್ ಅಂತ ವೇದ ಹೇಳ್ತಾಳೆ. ಪ್ರೀತಮ್ ನೀನ್ ಸುಮ್ನೆ ಇರು, ಅದೇನು ವೇದ ಹೇಳಿದ್ದು ಫಾರಿನ್ ಅಂತ ಅಂತ ಅಜ್ಜಿ ಕೇಳ್ತಾರೆ. ಏನಾದ್ರೂ ಯಾಮಾರ್ಸಿ ಕರ್ಕೊಂಡೋಗೋ ಪ್ಲಾನ್ ಏನೋ ನಿಂದು ಅಂತ ಜಯ ಕೇಳ್ತಾರೆ. ಏನು ನನ್ನ ಹೆಂಡತಿ ಕರ್ಕೊಂಡೋಗೋದ್ರಲ್ಲಿ ಯಾಮಾರ್ಸೋದೇನಿದೆ, ನೀನ್ ಬಾ ವೇದ ಅಂತ ಪ್ರೀತಮ್ ಹೇಳ್ತಿರ್ತಾನೆ. ಏನ್ ಸರ್ ಸಡನ್ ಆಗಿ ಫಾರಿನ್ ಅಂತ ಇದ್ದೀರಾ, ಏನ್ ವಿಷಯ, ಏನ್ ನಡೀತಾ ಇದೆ ಇಲ್ಲಿ ಅಂತ ವಿಕ್ರಮ್ ಕೇಳ್ತಾನೆ. ಅದನ್ನ ಈ ಮನೆ ಡ್ರೈವರ್ಗೆ ಹೇಳೋ ಅವಶ್ಯಕತೆ ನನ್ಗಿಲ್ಲ ಅಂತ ಪ್ರೀತಮ್ ಹೇಳ್ತಾನೆ. ಡ್ರೈವರ್ಗ್ ಬೇಡಪ್ಪ, ಅಪ್ಪ ಅಮ್ಮಂಗಾದ್ರೂ ಹೇಳ್ಬೋದಲ್ಲ, ಅಪ್ಪ ಅಮ್ಮನಿಂದಾನು ವಿಷಯ ಮುಚ್ಚಿಟ್ಟಿದ್ಯಲ್ಲೋ ಗಡ್ವ ಅಂತ ಸತ್ಯಮೂರ್ತಿ ಕೇಳ್ತಾರೆ. ನಾನೇ ಹೇಳ್ತೀನಿ, ಅದು ನೆನ್ನೆ ಪ್ರೀತಮ್ ನನ್ನನ್ನ ಹಾಸ್ಪಿಟಲ್ ಕರ್ಕೊಂಡೋಗಿದ್ರು, ಅಲ್ಲಿ ನನಗೆ ಹಳೆದೆಲ್ಲ ನೆನಪು ವಾಪಸ್ ಬರ್ಬೇಕಂದ್ರೆ ಫಾರಿನ್ಗೆ ಹೋಗ್ಬೇಕಂತ ಹೇಳಿದ್ರು ಅಂತ ವೇದ ಹೇಳ್ತಾಳೆ. ಹೌದು, ನಾವ್ ನಾಳೆ ಸಂಜೆನೆ ಫಾರಿನ್ಗೆ ಹೋಗ್ತಾ ಇದೀವಿ ಅಂತ ಪ್ರೀತಮ್ ಹೇಳ್ತಾನೆ. ಇದನ್ ಯಾಕೆ ನೀನು ನಮ್ ಯಾರಿಗೂ ಹೇಳ್ದೆ ಮುಚ್ಚಿಟ್ಟಿರೋದು ಅಂತ ಜಯ ಕೇಳ್ತಾರೆ. ಹೇಳಿ ಏನ್ ಪ್ರಯೋಜನ, ಏನು ನಮ್ ಜೊತೆ ಬಂದ್ಬಿಡ್ತಾ ಇದ್ರ ನೀವು ಅಂತ ಪ್ರೀತಮ್ ಕೇಳ್ತಾನೆ. ಹಾ ಬರ್ತಾ ಇದ್ವಿ ಅಂತ ಜಯ ಹೇಳ್ತಾಳೆ. ಅದೇನ್ ಹಿರಿಯವರು ಚಳ್ಕೆರೆ ಅನ್ಕೊಂಡ್ರಾ, ಎಲ್ರು ಅಲ್ಲಿಗೆ ಹೋಗ್ಬಿಡೋದಕ್ಕೆ, ಯಾರ ಹತ್ರನೂ ವೀಸಾ ಇಲ್ಲ ಪಾಸ್ಪೋರ್ಟ್ ಇಲ್ಲ, ಅದೇಗ್ ಹೋಗ್ಬಿಡ್ತೀರಾ ನೀವು ಅಂತ ಶೈಲು ಕೇಳ್ತಾಳೆ. ನಿಜ, ನಮ್ ಯಾರ ಹತ್ರನೂ ವೀಸಾ ಪಾಸ್ಪೋರ್ಟ್ ಇಲ್ಲ ಅಂತ ಮೇಸ್ಟ್ರು ಹೇಳ್ತಾ ಇರ್ತಾರೆ.
ಹಾಗಾದ್ರೆ ನೀವು ಬರ್ತಾ ಇದ್ರಾ ಅಂತ ವೇದ ಕೇಳ್ತಾಳೆ. ಅಯ್ಯೋ ನಾನಲ್ಲ, ಇಲ್ಲಿ ಯಾರ ಹತ್ರನೂ ಪಾಸ್ಪೋರ್ಟ್ ಇಲ್ಲ ಅಂತ ಹೇಳ್ದೆ ಅಷ್ಟೇ ಅಂತ ಮೇಷ್ಟ್ರು ಹೇಳ್ತಾರೆ. ಇದಕ್ಕೇನೆ ನಾನು ಯಾರಿಗೂ ಹೇಳಿಲ್ಲ ಅಂತ ಪ್ರೀತಮ್ ಹೇಳ್ತಾನೆ. ನನ್ನ ಹತ್ರ ಪಾಸ್ಪೋರ್ಟ್ ಇದೆಯಪ್ಪ, ನಾನ್ ಬರ್ತೀನಿ ಅಂತ ಸತ್ಯಮೂರ್ತಿ ಹೇಳ್ತಾರೆ. ಸರಿ, ಆದ್ರೆ ಟಿಕೆಟು ನಾನು ಮತ್ತೆ ನನ್ನ ಹೆಂಡತಿ ಹೆಸರಲ್ಲಿ ಅಷ್ಟೇ ಬುಕ್ ಆಗಿರೋದು, ಅರ್ಥ ಆಯ್ತು ಅನ್ಕೊಂತೀನಿ ಅಂತ ಪ್ರೀತಮ್ ಹೇಳ್ತಾನೆ. ವೇದ ಮೇಡಮ್ ಎಲ್ಲ ಅಲ್ಲೆಲ್ಲ ಹೋಗಲ್ಲ ಬಿಡಿ ಅಲ್ವಾ ಮೇಡಮ್ ಅಂತ ವಿಕ್ರಮ್ ಕೇಳ್ತಾನೆ. ನಾನು ಸರಿ ಹೋಗ್ಬೇಕಲ್ವಾ, ನನ್ಗೆ ಹಳೆದೆಲ್ಲ ನೆನಪು ಬರ್ಬೇಕಂದ್ರೆ ನಾನ್ ಅಲ್ಲಿಗೆ ಹೋಗ್ಲೇಬೇಕು ಅಂತ ವೇದ ಹೇಳ್ತಾಳೆ. ನಿಮ್ಮೆಲ್ರಿಗೂ ವೇದ ಇಲ್ಲಿರೋದಷ್ಟೇ ಮುಖ್ಯ, ಆದ್ರೆ ನನ್ಗೆ ಅವಳು ಹುಷಾರಾಗ್ಬೇಕು, ಅದು ಇಂಪಾರ್ಟೆಂಟ್. ಅದಕ್ಕೆ ನಾನು ಈ ನಿರ್ಧಾರ ಮಾಡಿರೋದು. ವೇದ, ನಾಳೆ ಬೇಕಾಗಿರೋ ಬಟ್ಟೆನೆಲ್ಲ ಪ್ಯಾಕ್ ಮಾಡ್ಕೋ ಅಂತ ಹೇಳಿ ಪ್ರೀತಮಲ್ಲಿಂದ ಹೋಗ್ಬಿಡ್ತಾನೆ. ವಿಕ್ರಮ್, ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕು ಬಾ ಅಂತ ಹೇಳಿ ಸತ್ಯಮೂರ್ತಿ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಶೈಲು ಕೂಡ ನಾನು ಮತ್ತೆ ನಮ್ಮ ಅಣ್ಣ ಇಬ್ರು ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಂತ ವೇದನ್ ಕರ್ಕೊಂಡು ಹೋಗ್ತಾಳೆ. ಇಂಥ ದುಷ್ಟ್ರು ಇದಾರ ಅಂತ ಅನ್ಸೋಕ್ ಶುರು ಆಗ್ಬಿಟ್ಟಿದೆ. ಏನ್ ಬಂದಿರೋದು ಇವ್ನ್ಗೆ ದೊಡ್ಡ ರೋಗ, ಇನ್ನೊಬ್ರು ಮನೆ ಹೆಣ್ಮಗ್ಳನ್ನ ಈ ತರ ಆರ್ಸ್ಕೊಂಡು ಹೋಗಕ್ ನೋಡ್ತಾ ಇದ್ದಾನಲ್ಲ ಅಂತ ಮೇಷ್ಟ್ರು ಹೇಳ್ತಾರೆ. ಅದು ಕಟ್ಕೊಂಡಿರೋ ಗಂಡ ಮುಂದೆನೆ ಇರ್ಬೇಕಾದ್ರೆ ಇದು ತುಂಬಾನೇ ಅತಿರೇಕ ಆಯ್ತು ಅಂತ ಜಯ ಹೇಳ್ತಾರೆ. ಇದೆಲ್ಲ ಅತಿರೇಕ ಆಗಿರೋದು, ದೇವಸ್ಥಾನಕ್ಕೆ ಹೋಗಿರೋ ಬೇತಾಳನ ಬೆಟ್ಟ ಕರ್ಕೊಂಡೋಗಿ ನಾನ್ ಕಟ್ಟಿರೋ ತಾಳಿನ ಕೀಳೋಕ್ ಪ್ರಯತ್ನ ಪಟ್ಟಿದ್ದಾನೆ. ಅವಾಗ ಆಯ್ತಲ್ಲ ಅಪಾಯ, ಅವಾಗ್ಲೇ ಅವ್ನ್ ಕೆಟ್ಟ ಟೈಮು ಶುರು ಆಗೋಯ್ತು. ಮೆಮೊರಿ ಲಾಸ್ ಆಗಿರೋ ಅಡ್ವಾಂಟೇಜ್ ಇಟ್ಕೊಂಡು ಇಲ್ಲಿ ಕರ್ಕೊಬಂದು ಇವಾಗ ಫಾರಿನ್ ಕರ್ಕೊಂಡೋಗೋ ಪ್ಲಾನ್ ಆಗ್ತಾ ಇದ್ದಾನೆ. ಯಾವ್ದ್ರಲ್ಲಿ ಹೊಡಿಬೇಕು ಅವನ್ಗೆ ಅಂತ ವಿಕ್ರಮ್ ಹೇಳ್ತಾನೆ. ನಾಳೆ ವೇದಾಗೆ ನೆನಪ್ ಬಂದು ಇದೆಲ್ಲ ಏನಂತ ಪ್ರಶ್ನೆ ಮಾಡಿದ್ರೆ ನಾವ್ ಏನಂತ ಅವಳಿಗೆ ಉತ್ತರ ಕೊಡೋದು ಅಂತ ಅಜ್ಜಿ ಹೇಳ್ತಾರೆ. ರೀ ದಯವಿಟ್ಟು ಏನಾದ್ರೂ ಮಾಡ್ರಿ, ಹೇಗಾದ್ರೂ ಮಾಡಿ ಆ ಪಾಪಿ ಜೊತೆ ನನ್ ಮಗಳು ಹೋಗ್ದೇ ಇರೋ ತರ ತಡೀರಿ ಅಂತ ಅಂಬುಜ ಹೇಳ್ತಾರೆ. ಎಲ್ರು ಯಾಕೆ ತಾಳ್ಮೆ ಕಳ್ಕೊಂತಾ ಇದ್ದೀರಾ, ಸ್ವಲ್ಪ ತಾಳ್ಮೆ ಇರ್ಲಿ. ಈಗ ನನ್ನ ಅಧಿಕಾರನ ಉಪಯೋಗಿಸಿ ಪೊಲೀಸ್ನವ್ರನ್ನ ಕರ್ಸ್ಬೋದು. ವೇದನ್ ಮುಂದೆ ಅವನನ್ನ ಅರೆಸ್ಟ್ ಮಾಡ್ಸಕ್ ಆಗುತ್ತಾ? ಅದ್ರಿಂದ ವೇದನ ಆರೋಗ್ಯದ ಮೇಲೆ ಏನ್ ಪರಿಣಾಮ ಬೀರ್ಬಹುದಂತ ಸ್ವಲ್ಪ ಯೋಚನೆ ಮಾಡಿ ಅಂತ ಸತ್ಯಮೂರ್ತಿ ಹೇಳ್ತಾರೆ. ನೀವ್ ಯಾರ್ ಏನ್ ಅನ್ಕೊಂತೀರೋ ಗೊತ್ತಿಲ್ಲ, ನಾವೆಲ್ರೂ ಸೇರ್ಕೊಂಡು ಅವನು ನೆತ್ತಾಕೊಂಡೋಗಿ ಕೈಕಾಲ್ ಮುರಿದು ಕೂರ್ಸ್ಬಿಡೋಣ ಅಂತ ವಿಷ್ಣು ಹೇಳ್ತಾನೆ. ಕೈ ಕಾಲ್ ಮುರಿಯೋ ಅಂತಕ್ ಬಂದ್ಬಿಟ್ಟೇನೋ ನೀನು, ಇದಕ್ಕೇನ ನಾವು ಇಷ್ಟೆಲ್ಲ ಕಷ್ಟಪಟ್ಟಿದ್ದು? ಅದೆಲ್ಲ ಬೇಡ ವಿಕ್ರಮ್, ಸಾಧ್ಯವಾದ್ರೆ ಅವನನ್ನ ಮುಗ್ಸೇ ಬಿಡು. ಯಾಕೆಲ್ರು ನನ್ನನ್ನು ಆ ರೀತಿ ನೋಡ್ತಾ ಇದ್ದೀರಾ? ಹೋ, ಇವ್ನ್ ಗಲಾಟೆ ಮಾಡಿದ್ರೆ ಇವ್ನ್ ನನ್ ಮಗನೇ ಅಲ್ಲ ಅಂತ ಹೇಳ್ತಾ ಇದ್ದವನು ಇವತ್ತ್ಯಾಕೆ ಈ ರೀತಿ ಮಾತಾಡ್ತಾ ಇದ್ದಾನೆ ಅಂತನಾ? ಹೌದು, ನನ್ ಮಗ ಧರ್ಮರಾಯನ್ ತರ ಬದುಕ್ಬೇಕಂತ ಆಸೆ ಪಟ್ಟೆ, ಆದ್ರೆ ಇವತ್ತು ಈ ಪ್ರೀತಮ್ ಅಂತ ಅಟ್ಟಹಾಸನ ಮಟ್ಟ ಹಾಕೋದಕ್ಕೆ ಇವತ್ ಒಂದಿನ ನನ್ ಮಗ ಭೀಮ ಆಗೋಗ್ಬಿಡ್ಲಿ, ನಾನು ಏನು ನೋಡಿಲ್ಲ, ನನ್ಗೇನು ಗೊತ್ತಿಲ್ಲ ಅನ್ನೋ ತರ ಇದ್ಬಿಡ್ತೀನಿ ಅಂತ ಮೇಷ್ಟ್ರು ಹೇಳ್ತಾರೆ. ಇದ್ ಒಂದು ಮಾತಕ್ ಕಾಯ್ತಾ ಇದ್ದೆ, ನೀವು ಏನು ಹೇಳ್ದೇನೆ ನಾನು ಅಷ್ಟೆಲ್ಲ ಹಾವಳಿ ಕೊಟ್ಟಿದ್ದೀನಿ, ಇವಾಗ ನೀವು ಅಪ್ಪಣೆ ಬೇರೆ ಕೊಟ್ಟಿದ್ದೀರಾ, ದೀಪಾವಳಿ ಮಾಡ್ದೆ ಬಿಡ್ತೀನಾ ಅಂತ ಹೇಳಿ ಅಲ್ಲಿರೋ ಮಚ್ಚೆತ್ಕೊಂಡ್ ಬರ್ತಾನೆ. ಬೇಡ ವಿಕ್ರಮ್, ಆತ್ರ ಬೇಡ. ಕೌರವರನ್ನ ಮುಗ್ಸೋಕೆ ಕುರುಕ್ಷೇತ್ರ ಆಗೋವರೆಗೂ ಕಾದ, ರಾವಣನ್ ಮುಗ್ಸೋಕೆ ರಾಮ ಯುದ್ಧದ ಮುಹೂರ್ತಕ್ ಕಾದ, ಹಾಗೆ ನೀನು ಕೂಡ ಸಮಯ ನೋಡ್ಕೊಂಡು ಹೆಜ್ಜೆ ಇಡ್ಬೇಕು ಅಂತ ಸತ್ಯಮೂರ್ತಿ ಹೇಳ್ತಾರೆ. ಸಮಯ ಎಲ್ಲಿದೆ ಸರ್ ಸಮಯ? ನಮ್ಗಿರೋದು ಬರೀ 24 ಗಂಟೆ ಅಷ್ಟೇನೆ ಅಂತ ವಿಕ್ರಮ್ ಹೇಳ್ತಾನೆ. 24 ಗಂಟೆ ಸಾಕಲ್ಲಪ್ಪ, ನಾವು ಪ್ರಯತ್ನ ಪಡೋಣ, ಮಾತ್ನಲ್ಲೇ ಆಗೋ ಕೆಲ್ಸಕ್ಕೆ ಮಚ್ಚಾಕ್ಬೇಕು ಅಂತ ಸತ್ಯಮೂರ್ತಿ ಹೇಳ್ತಾರೆ. ಇವಾಗ ಏನ್ ಮಾಡು ಅಂತೀರಾ ನೀವು ಅಂತ ಅಂಬುಜ ಕೇಳ್ತಾರೆ. ವೇದ ಜೊತೆ ಮಾತಾಡೋಣ, ನೀನ್ ಅವನ್ ಜೊತೆ ಹೋಗೋದ್ ಬೇಡ ಅಂತ ತಡೆಯೋ ಪ್ರಯತ್ನ ಮಾಡೋಣ ಅಂತ ಸತ್ಯಮೂರ್ತಿ ಹೇಳ್ತಾರೆ. ಅವಳು ಕೇಳ್ತಾಳ, ಅದಕ್ಕೆ ಪ್ರೀತಮ್ ಬಿಡ್ತಾನಾ ಅಂತ ಅಂಬುಜ ಕೇಳ್ತಾರೆ. ಅಣ್ಣ ಹೇಳ್ತಾರದು ಸರಿಯಾಗೇ ಇದೆ, ಪ್ರಯತ್ನ ಮಾಡಿ ನೋಡೋಣ ಅಂಬುಜ ಅವ್ರೆ ಅಂತ ಜಯ ಹೇಳ್ತಾರೆ. ನೋಡ್ ವಿಕ್ರಮ್, ನಾವು ನಾಳೆಗಳನ್ನ ಹುಟ್ಟಾಕ್ಬೇಕೆ ಹೊರ್ತು ಸುಟ್ಟಾಕ್ಬಾರ್ದು. ನೀನು ಕಾನೂನನ್ನ ಕೈಗೆ ತಗೋಬೋದು, ಆದ್ರೆ ಕಾನೂನು ಕಾರಣ ಕೇಳಲ್ಲ, ನಿನ್ಗೆ ಶಿಕ್ಷೆ ಆಗುತ್ತೆ. ಈಗ ವೇದ ಮೊದ್ಲಿನ ತರ ಆಗ್ಬೇಕು ಅಂದ್ರೆ ನೀನು ಅವಳ ಜೊತೆನಲ್ಲಿ ಸದಾ ಇರ್ಬೇಕು, ಆಗ ಮಾತ್ರ ಅವಳು ಮೊದ್ಲಿನ ತರ ಆಗಕ್ ಸಾಧ್ಯ ಅಂತ ಸತ್ಯಮೂರ್ತಿ ಹೇಳ್ತಾರೆ. ಸರಿ ಆಗಿದ್ರೆ ಬನ್ನಿ, ನಾಳೆನೆ ಫ್ಲೈಟ್ ಅಂತ ಇದ್ದಾನೆ, ನಾವ್ ಈಗ್ಲೇ ಹೋಗಿ ಅವಳ ಮನ್ಸ್ನ ಬದಲಾಯಿಸಕ್ ಪ್ರಯತ್ನ ಪಡೋಣ ಅಂತ ಮೇಷ್ಟ್ರಳಿ ಎಲ್ಲಾರ್ನು ಕರ್ಕೊಂಡ್ ಹೋಗ್ತಾರೆ. ನನ್ನ ಹೆಂಡತಿ ಕೈನ ಇಟ್ಕೊಂಡ್ ಹೋಗ್ತಾ ಇದ್ರೆ ನಾನ್ ನೋಡ್ಕೊಂಡು ಸುಮ್ನೆ ಇರಕ್ಕಾಗತ್ತಾ? ಥೂ ನನ್ ಜನ್ಮಕ್ಕೆ. ಅವಳಿಗೋಸ್ಕರ ಈ ಮನೆಗೆ ಕಾವಲಾಗ್ ಬಂದೆ, ಆದ್ರೆ ಅವ್ನ್ ನೋಡಿದ್ರೆ ದೇಶ ಬಿಟ್ಟೆ ದೂರ ಹೋಗ್ತಾ ಇದ್ದಾನೆ. ಪಾಠ ಮಾಡೋ ಮೇಷ್ಟ್ರೆ, ನ್ಯಾಯ ಕಾಡೋ ಜಡ್ಜು, ಹಿಂದೆ ಮುಂದೆ ನೋಡ್ದೆ ಕೊಚ್ಚಾಕೋ ರೌಡಿ, ಎಲ್ಲ ಇದ್ರೂನು ನಮ್ಮಿಂದ ಏನು ಮಾಡಕ್ ಆಗ್ತಾ ಇಲ್ಲ. ಯಾಕೆ? ಯಾಕಂದ್ರೆ ಬೇತಾಳ ನಮ್ಮಿಂದ ದೂರ ಆಗ್ಬಾರ್ದು, ನಮ್ ಜೊತೆನೇ ಇರ್ಬೇಕು, ಅವಳಿಗೆ ಎಲ್ಲಾ ನೆನಪು ವಾಪಸ್ ಬರ್ಬೇಕು ಅಂತ. ಬೇತಾಳ ನಾನ್ ಯಾರ ಮೇಲಾದ್ರೂ ಕೈ ಮಾಡಿದ್ರೆ ನನ್ ಬಿಟ್ಟು ದೂರ ಹೋಗ್ತೀನಂತ ಹೇಳಿದ್ದೆ, ಆದ್ರೆ ಇವಾಗ ನನ್ ಕೈ ಮಾಡಿಲ್ಲ ಅಂದ್ರೆ ನನ್ನಿಂದ ದೂರ ಹೋಗ್ಬಿಡ್ತೀಯ ಕಣೆ. ಸಾರಿ ಬೇತಾಳ, ಇದನ್ ಬಿಟ್ಟು ನನಗ್ ಬೇರೆ ದಾರಿ ಇಲ್ಲ ಅಷ್ಟೇ ಅಂತ ವಿಕ್ರಮ್ ಹೇಳಿ ಮುಖಕ್ ನೀರ್ ಹಾಕೊಂತಾ ಇರ್ತಾನೆ. ಈ ಕಡೆ ಪ್ರೀತಮ್, ವೇದ ನಾಳೆ ಫ್ಲೈಟ್ ಹತ್ತಿದ್ರೆ ಮುಗೀತು, your completely main, ಯಾವ ಕ್ರಿಮಿ ಕಿಟಿಗಳು ನಮ್ಮಿಬ್ರು ಮಧ್ಯೆ ಬರೋದಕ್ಕಾಗಲ್ಲ ಅಂತ ಪ್ರೀತಮ್ ಹೇಳ್ತಾ ಇರ್ತಾನೆ. ಅಷ್ಟ್ರಲ್ಲಿ ವಿಕ್ರಮ್ ಅಲ್ಲಿಗೆ ಬಂದು ಬ್ಯಾಲೆನ್ಸ್ ಕ್ಲಿಯರೆನ್ಸ್ ಮಾಡಕ್ ಬಂದಿದ್ದೀನಿ ಅಂತ ಹೇಳಿ ಪ್ರೀತಮ್ಗೆ ಶೂಟ್ ಮಾಡ್ತಾನೆ. ಅಷ್ಟ್ರಲ್ಲಿ ವೇದ ಬಂದದನ್ನ ನೋಡಿ ಅವಳು ಕೂಡ ಜೀವ ಬಿಡ್ತಾಳೆ. ಅವನನ್ನ ಸಾಯಿಸಿದ್ರೆ ವೇದ ಕೂಡ ಸತ್ತೋಗ್ತಾಳೆ ಅಂತ ವಿಕ್ರಮ್ ಮುಖಕ್ ನೀರ್ ಹಾಕೊಂಡೇ ಯೋಚನೆ ಮಾಡ್ತಾ ಇರ್ತಾನೆ. ಮತ್ತೆ ಯೋಚನೆ ಮಾಡ್ಕೊಂಡು ಎಲ್ಲಾ ಸತ್ಯನೂ ನಾನ್ ಬೇತಾಳಂಗೆ ಹೇಳ್ಬಿಡ್ತೀನಿ, ಅದೇ ಸರಿ ಅಂತ ಹೇಳಿ ರೂಮ್ಗೆ ಹೋಗ್ತಾನೆ. ಏನ್ ಡ್ರೈವರ್ ಸಲ್ಗೆ ಕೊಟ್ರೆ ಒಳಗಡೆನೆ ಬಂದ್ಬಿಟ್ಟಿದ್ಯಲ್ಲ ಅಂತ ವೇದ ಕೇಳ್ತಾಳೆ. ನಾನು ಡ್ರೈವರ್ ಅಲ್ಲ, ನಾನು ಗುಂಡ, ನೀನು ಪ್ರೀತಿಸಿರೋ ಗುಂಡ, ನೀನ್ ಗಂಡ ಕಣೆ ನಾನು. ಈ ಪ್ರೀತಮ್ ಇದ್ದಾನಲ್ಲ ಇವನ್ ದೊಡ್ಡ ಹುಚ್ಚ ಕಣೆ, ನಿನ್ ಮದ್ವೆ ಆಗ್ಬೇಕಂತ ಬಲವಂತವಾಗಿ ಬಂದ, ಅದಕ್ಕೋಸ್ಕರ ನಿನ್ ಮೆಮೊರಿ ಲಾಸ್ ಆಗಿರೋದು, ಅದನ್ನೇ ಅಡ್ವಾಂಟೇಜ್ ಮಾಡ್ಕೊಂಡು ನೀನು ಹೆಂಡತಿ ಅಂತ ಇಲ್ಲಿ ಕರ್ಕೊಂಡ್ ಬಂದಿದ್ದಾನೆ. ಇವನು ನಿನ್ ಗಂಡ ಅಲ್ಲ ಕಣೆ, ನಾನ್ ಬೇತಾಳ ನಿನ್ ಗಂಡ, ಈ ತಾಳಿ ಕಟ್ಟಿರೋದು ನಾನೇ ಅಂತ ವಿಕ್ರಮ್ ಹೇಳ್ತಿರ್ತಾನೆ. ಅವಳು ತಲೆ ಹಿಡ್ಕೊಂಡು ಅಮ್ಮ ಅಂತ ಕೂಗ್ತಾ ಇರ್ತಾಳೆ. ಬೇತಾಳ ಏನಾಯ್ತು ಬೇತಾಳ? ವೇದ ತಲೆ ಸುತ್ತ ಬಿದೋಗಿರ್ತಾಳೆ. ಅಷ್ಟರಲ್ಲಿ ಜಯ ಮತ್ತೆ ಮೇಸ್ಟ್ರು ಇಬ್ರು ಓಡ್ ಬಂದು ಏನಾಯ್ತು ವಿಕ್ರಮ್, ಯಾಕೆ ಏನಾಯ್ತು ವೇದಂಗೆ ಅಂತ ಕೇಳ್ತಾ ಇರ್ತಾರೆ. ವಿಕ್ರಮ್ ಏನಾಯ್ತು ಹೇಳು ಅಂತ ಜಯ ಕೂಡ ಕೇಳ್ತಾಳೆ. ಅವಳು ಫಾರಿನ್ ಹೋಗ್ಬಿಡ್ತಾಳೆ ಅಂತ ಎಲ್ಲ ಸತ್ಯನೂ ಹೇಳ್ಬಿಟ್ಟೆಪ್ಪ, ಬೇತಾಳ ಕಣ್ಬಿಡು ಬೇತಾಳ ಅಂತ ವಿಕ್ರಮ್ ಹೇಳ್ತಾ ಇರ್ತಾನೆ. ವೇದ ಇಲ್ ನೋಡು ಕಂದ, ಅಮ್ಮ ಬಂದಿದ್ದೀನಿ ನೋಡೋ, ಇವಳನ್ನ ಕಳ್ಕೋಬಾರ್ದು ಅಂತ ನೀನು ಅವಳಿಗೆ ಸತ್ಯ ಹೇಳ್ದೆ ಅಲ್ಲ, ಆ ಸತ್ಯದಿಂದ ನೀನ್ ಇವಳನ್ನ ಶಾಶ್ವತವಾಗಿ ಕಳ್ಕೊಬಿಟ್ಟಲ್ಲೋ. ಡಾಕ್ಟ್ರು ಹೇಳಿದ್ರಲ್ವಾ ನಿನ್ಗೆ ಇವಳಿಗೆ ಆಘಾತ ಆಗುವಂತ ವಿಷಯ ಏನು ಹೇಳ್ಬಾರ್ದಂತ, ಯಾಕೋ ಹೇಳ್ದೆ ನೀನು? ಇಲ್ಲ ಕಣೋ, ಬೇತಾಳನ್ನ ನಾವು ಶಾಶ್ವತವಾಗಿ ಕಳ್ಕೊಂಡ್ಬಿಟ್ಟಿದೀವಿ ಅಂತ ಜಯ ಹೇಳ್ಕೊಂಡ್ ಅಳ್ತಾ ಇರ್ತಾರೆ. ಮತ್ತೆ ಅದು ವಿಕ್ರಮ್ ಕನ್ಸಾಗಿರುತ್ತೆ. ಇಲ್ಲ ಇಲ್ಲ, ಇದು ಕೂಡ ಮಾಡ್ಬಾರ್ದು, ನಾನ್ ದುಡ್ಕಲ್ಲ, ಸತ್ಯ ಹೇಳಿದ್ರೆ ಬೇತಾಳನ್ ಪ್ರಾಣಕ್ಕೆ ಅಪಾಯ, ಹೇಳ್ದೆ ಇದ್ರೆ ಅವಳು ನನ್ ಬಿಟ್ಟು ಬೇರೆ ದೇಶಕ್ಕೆ ಹೋಗ್ಬಿಡ್ತಾಳೆ, ಇಲ್ಲ ನಾನು ಏನಾದ್ರೂ ಇದಕ್ ಮಾಡ್ಲೇಬೇಕು ಅಂತ ಹೇಳಿ ವೇದನ್ ರೂಮಿಗೆ ಬರ್ತಾನೆ ವಿಕ್ರಮ್. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.